ನಟ ಸಂಜು ಬಸಯ್ಯ ಪತ್ನಿಗೆ ಅಶ್ಲೀಲ ಮೆಸೇಜ್ಗಳನ್ನ ಯುವಕ ಕಳಿಸ್ತಾ ಇದ್ದ. ಇನ್ಸ್ಟಾಗ್ರಾಂನಲ್ಲಿ ವಿಜಯನಗರ ಮೂಲದ ಯುವಕ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮಾಡ್ತಾ ಇದ್ದ. ಇನ್ನು ಪತ್ನಿಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಾ ಇದ್ದ ಯುವಕನಿಗೆ ನಟ ಬುದ್ಧಿವಾದವನ್ನ ಹೇಳಿದ್ದಾರೆ. ಇತ್ತೀಚೆಗೆ ಇದೊಂಥರ ಕಾಮನ್ ಆಗ್ಬಿಟ್ಟಿದೆ, ತುಂಬಾ ಜನ ಈ ತರ ಅಶ್ಲೀಲವಾಗಿ ಮೆಸೇಜ್ ಮಾಡೋದು. ಅಂದ್ರೆ ಇವಾಗ ಇಂಟರ್ನೆಟ್ ಅಲ್ಲಿ ಎಲ್ರು ಅಕೌಂಟು ಈಸಿಯಾಗಿ ಸಿಕ್ಬಿಡುತ್ತೆ, ಏನ್ ಹೇಳಬೇಕು ಅದನ್ನ ಡೈರೆಕ್ಟ್ ಆಗಿ ಹೇಳುವಂತ ಅವಕಾಶಗಳು ಇರೋದ್ರಿಂದ ಯಾರಿಗೂ ಒಂದು ಭಯ ನಾಚಿಕೆ ಇಂಥದ್ದೇನೂ ಇಲ್ಲ, ಡೈರೆಕ್ಟ್ ಆಗಿ ಮೆಸೇಜ್ ಮಾಡ್ಬೋದು. ಅದರಲ್ಲೂ ಅಶ್ಲೀಲವಾಗಿ ಈ ತರ ಮೆಸೇಜ್ ಮಾಡೋರಿಗೆ ಸ್ವಲ್ಪನೂ ಹಿಂಜರಿಕೆ ಅನ್ನೋದು ಇರೋದಿಲ್ಲ. ಪೊಲೀಸರ ಗಮನಕ್ಕೆ ವಿಷಯವನ್ನ ನಟ ಸಂಜು ತಂದಿದ್ರು. ತನ್ನ ಪತ್ನಿಗೆ ಈ ತರ ಒಬ್ಬ ಹುಡುಗ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬೆಳಗಾವಿಯ ಬೈಲಹೊಂಗಲ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ರು. ಅದಾದ್ಮೇಲೆ ಯುವಕನನ್ನ ಕರೆಸಿ ಬುದ್ಧಿ ಹೇಳಿದ್ದಾರೆ ನಟ ಸಂಜು. ಅಂದ್ರೆ ತನ್ನ ಹೆಂಡತಿಗೆ ಆತ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದ, ಆತ ಯಾರು ಏನು ಎತ್ತ ಅಂತ ಫೈಂಡ್ ಔಟ್ ಮಾಡಿದ್ಮೇಲೆ ಪೊಲೀಸರು ಗಮನಕ್ಕೆ ಫಸ್ಟ್ ತಂದಿದ್ದಾರೆ. ಈ ತರದೆಲ್ಲ ಮೆಸೇಜ್ಗಳನ್ನ ಇನ್ಸ್ಟಾಗ್ರಾಮ್ನಲ್ಲಿ ಮಾಡ್ತಾ ಇದ್ದಾನೆ ಅಂತೇಳಿ ಪೊಲೀಸರು ಗಮನಕ್ಕೆ ತಂದ ಮೇಲೆ ಆತನನ್ನ ಕರೆಸಿದ್ದಾರೆ. ಅದಾದ್ಮೇಲೆ ಬುದ್ಧಿ ಮಾತನ್ನ ನಟ ಸಂಜು ಹೇಳಿದ್ದಾರೆ ಅನ್ನೋದು ಗೊತ್ತಾಗಿದೆ.
ಅಂತ ನಮ್ಮೂರು ಬಂದು ಕಂಚಿಕೆರೆ, ವಿಜಯನಗರ ತಾ ಡಿಸ್ಟಿಕ್ಕು, ಹರಪನಹಳ್ಳಿ ತಾಲೂಕು. ನಾನು ಭಾಳ ದಿವ್ಸದಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ. ಮೊನ್ನೆ ಹಿಂಗೆ ಪಲ್ಲು ಪಲ್ಲು ಸಂಜು ಅಫಿಷಿಯಲ್ ಅನ್ನೋರಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸು, ಕೆಟ್ಟ ಕೆಟ್ಟ ವೀಡಿಯೋ ಹಾಕಿದ್ದೆ. ಅದರಿಂದ ಅವ್ರು ಬೇಸತ್ತು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖ ದಾಖಲಿಸಿದ್ರು.
ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಒಂದ್ ಮಹತ್ವದ ಬೆಳವಣಿಗೆ ಅಂತಾನೆ ಇದನ್ನು ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗಂತೂ ಇಂಟರ್ನೆಟ್ ಅಲ್ಲಿ ನಾವು ನೋಡ್ತಾ ಇರ್ತೀವಿ, ಈ ತರ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಕ್ರಮಗಳನ್ನ ಅವರೇ ಕೈಗೊಳ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ರೇಣುಕಾ ಸ್ವಾಮಿ ಪ್ರಕರಣ ನಾವಿಲ್ಲಿ ಕನ್ಸಿಡರ್ ಮಾಡ್ಬೋದು. ಬಟ್ ಸಂಜು ಪೊಲೀಸರ ಗಮನಕ್ಕೆ ತಂದು ಆ ಯುವಕನಿಗೆ ಯಾವ ತರ ಬುದ್ಧಿ ಮಾತನ್ನು ಹೇಳಿದ್ದಾರೆ?
ಶರ್ಮಿತಾ ಶೆಟ್ಟಿ, ಏನು ರಾಜ್ಯದಲ್ಲಿ ಈಗಾಗಲೇ ದರ್ಶನ್ ಕೊಲೆ ಪ್ರಕರಣದಲ್ಲಿ ಸಿಕ್ಕಿದ್ದು ಇದೇ ವಿಚಾರಕ್ಕಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಏನು ಪವಿತ್ರ ಗೌಡರಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಏನು ನಾ ಏನು ಏನು ರೇಣುಕಾ ಸ್ವಾಮಿಯನ್ನ ತಂದು ಹಲ್ಲೆ ಮಾಡಿ ಬಳಿಕ ಕೊಲೆಯನ್ನ ಮಾಡಲಾಗಿತ್ತು. ಈಗ ಇದೇ ರೀತಿ ಅಂದ್ರೆ ಈಗ ಸಂಜು ಬಸಯ್ಯ ಮಾದರಿಯಾಗಿದ್ದಾರೆ. ಯಾಕಂದ್ರೆ ಅನೇಕರು ಇನ್ಸ್ಟಾಗ್ರಾಮ್ನಲ್ಲಿ ಮಹಿಳೆಯರು ಈ ರೀಲ್ಸ್ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾರೆ, ಅಶ್ಲೀಲ ಚಿತ್ರಗಳನ್ನ ಕಳಿಸ್ತಾರೆ. ಆದ್ರೆ ಅವ್ರ ವಿರುದ್ಧ ದೂರನ್ನ ದಾಖಲಿಸಿ ಅವ್ರನ್ನ ಏನು ಏನು ಕಾನೂನಾತ್ಮಕವಾಗಿ ಅವರಿಗೆ ಪಾಠ ಕಲಿಸುವಂಥದ್ದು ಮತ್ತು ಬುದ್ಧಿ ಕಲಿಸುವಂತ ಕೆಲಸವನ್ನ ಸಂಜು ಬಸಯ್ಯ ಮಾಡಿ ಎಲ್ರಿಗೂ ಸದ್ಯ ಮಾದರಿಯಾಗಿರ್ತಕ್ಕಂಥದ್ದು. ಬೈಲಹೊಂಗಲ ಪೊಲೀಸರು ಆತನನ್ನ ಏನು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯಿಂದ ಕರೆದುಕೊಂಡು ಬಂದು ವಿಚಾರಣೆ ನಡೆಸಿದಾಗ ಆತ ಪಿ ಯು ಸಿ ವಿದ್ಯಾರ್ಥಿ ಅಂತ ಹೇಳಿ ಗೊತ್ತಾಗುತ್ತೆ. ಬಳಿಕ ಆತನನ್ನ ವಿಚಾರಣೆ ಮಾಡಿ ಅಲ್ಲಿಗೆ ಬಿಟ್ಟಿರ್ತಕ್ಕಂಥದ್ದು. ಪ್ರಕರಣವನ್ನ ದಾಖಲಿಸಿಲ್ಲ, ಕೇವಲ ಏನು ಪೆಟಿಷನ್ ಅನ್ನ ಕೊಟ್ಟಿದ್ರು ಸಂಜು ಬಸಯ್ಯ. ಅದರ ಆಧಾರದ ಮೇಲೆ ಈಗ ಇದನ್ನ ಸದ್ಯ ಕೇಸನ್ನ ಇತ್ಯರ್ಥಗೊಳಿಸಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಆ ಸಂಜು ಬಸಯ್ಯ ಸಂಜು ಬಸಯ್ಯ ದೂರನ್ನ ದಾಖಲಿಸಿಲ್ಲ ಶರ್ಮಿತಾ ಶೆಟ್ಟಿ.
ಅಂದ್ರೆ ಪೊಲೀಸರು ಮುಂದೆನೆ ಬುದ್ಧಿ ಮಾತನ್ನ ಆ ಯುವಕನಿಗೆ ಕರ್ಸ್ಬಿಟ್ಟು ಹೇಳಿರೋದಾ? ಅಂದ್ರೆ ಯಾವ ಉದ್ದೇಶಕ್ಕೋಸ್ಕರ ಈ ತರ ಕೆಟ್ಟ ಕೆಟ್ಟದಾಗ ಆತ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಂತೆ? ಕಮೆಂಟ್ ಹಾಕ್ತಾ ಇದ್ನಾ ಅಥವಾ ಡೈರೆಕ್ಟ್ ಆಗಿ ಮೆಸೇಜ್ಗಳನ್ನ ಆಕೆ ಅಕೌಂಟ್ಗೆ ಕಳಿಸ್ತಾ ಇದ್ನಂತ?
ಶರ್ಮಿತಾ ಶೆಟ್ಟಿ, ಏನು ಸಂಜು ಬಸಯ್ಯ ಮತ್ತು ಅವರ ಪತ್ನಿ ಪಲ್ಲವಿ ಇಬ್ರು ಕೂಡ ಕಿರುತೆರೆಯಲ್ಲಿ ಏನು ಕೆಲಸವನ್ನ ಮಾಡ್ತಾರೆ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಕೂಡ ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನು ಅಂತಂದ್ರೆ ಅವರ ಪತ್ನಿಯ ಹೆಸರಿಗೆ, ಪಲ್ಲವಿ ಹೆಸರಿಗೆ, ಒಂದು ಪಲ್ಲವಿ ಹೆಸರಿನ ಅಕೌಂಟ್ಗೆ ಈ ರೀತಿ ಅಶ್ಲೀಲ ಮೆಸೇಜ್ಗಳು ಬರ್ತಾ ಇರುತ್ತೆ, ಅಶ್ಲೀಲ ಫೋಟೋಗಳು ಬರ್ತಾ ಇರುತ್ತೆ. ಇದನ್ನ ಆ ಪತ್ನಿ ಪಲ್ಲವಿ ತನ್ನ ಪತಿ ಸಂಜುಗೆ ಹೇಳಿದಾಗ ಸಂಜು ಬೈಲಹೊಂಗಲ ಠಾಣೆಯಲ್ಲಿ ಒಂದು ಪೆಟಿಷನ್ ಕೊಡ್ತಾರೆ. ಪೊಲೀಸರು ಅದನ್ನ ಆಧರಿಸಿ ಆತನನ್ನ ಕರೆದು ಈಗ ಬುದ್ಧಿವಾದ ಇರ್ತಕ್ಕಂಥದ್ದು. ಎಫ್ I R ದಾಖಲಾಗಿಲ್ಲ Sharmita Shetty.
Fine, thank you Chandrakant Sugandhi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕೆರೆ ಗ್ರಾಮದವರು. ಇವರು ನನ್ನ ಧರ್ಮಪತ್ನಿ ಅಂದರೆ ಪಲ್ಲವಿ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು, ಮೆಸೇಜು ಪರ್ಸ್ನಲ್ I ಡಿಗೆ ಇವರು ಹಾಕಿರುತ್ತಾರೆ. ಆ ಒಂದು ಪರ್ಸ್ನಲ್ I D ನಾವು ಮೆಸೇಜನ್ನು ಸೇವ್ ಮಾಡಿಕೊಂಡು ನಮ್ಮ ಬೈಲಹೊಂಗಲ ವ್ಯಾಪ್ತಿಗೆ ಸಂಬಂಧಪಟ್ಟ ಬೈಲಹೊಂಗಲ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮಗೆ ಸಾಹೇಬರಾಗಲಿ, ಪಿ ಎಸ್ ಐ ಸಾಹೇಬರು, ಆಮೇಲೆ ಎಲ್ಲ ಸಾಹೇಬರು ನಮಗೆ ಪ್ರೋತ್ಸಾಹ ನೀಡಿ ಈ ಒಂದು ವ್ಯಕ್ತಿನ ಅಲ್ಲಿಂದ ಅವ್ರ ಊರಿಂದ ಕರ್ಕೊಂಬಂದು ಇವತ್ತು ಅವನಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು, ಇದರ ಜೊತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ವ್ಯಕ್ತಿ ಹೇಳಿದ ಹಾಗೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ಗಳು, ಕಮೆಂಟ್ಸ್ ಏನು ಪೋಸ್ಟಲ್ಲಿ ಹಾಕ್ತಿರೋ ಅಥವಾ ಪರ್ಸ್ನಲ್ ಹಾಕ್ತಿರೋ ಏನೋ ಒಂದು ಹಾಕಿದ್ರು ಕೂಡ ನಾವು ಅದನ್ನು ಓದ್ತಾ ಇರ್ತೀವಿ, ನಾವು ಅದನ್ನು ಗಮನಿಸ್ತಾ ಇರ್ತೀವಿ ಅನ್ನೋದು ನಿಮ್ಮ ತಲೆಯಲ್ಲಿ ಇರಲಿ. ಯಾಕಪ್ಪ ಅಂತಂದ್ರೆ ಬಿಟ್ಟಾರ ಪಾಡಪ್ಪ ಅಂತೇಳಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ನೋಡಿದವರು ಬಿಟ್ಟಾರ ಬಿಡು, ಅದನ್ನೇನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ನೀವು ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಾ ಇದ್ರೆ ಇವ್ರಿಗೆ ಆದ ಶಿಕ್ಷೆ ನಿಮಗೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡೇ ಮಾಡ್ತೀವಿ. ಯಾಕಪ್ಪ ಇದ್ರ ಬಗ್ಗೆ ನಾವು ಹಿಡಿದು ತಲೆ ಕೆಡಿಸ್ಕೊಂಡಿದ್ದಿಲ್ಲ, ಇನ್ಮೇಲೆ ತಲೆ ಕೆಡಿಸ್ಕೋಬೇಕಾಗತ್ತೆ. ಯಾಕೆ ನಮಗೂ ಲೈಫ್ ಇದೆ, ನಮಗೂ ಜೀವನ ಇರುತ್ತೆ, ನಾವು ಸೋಷಿಯಲ್ ಮೀಡಿಯಾದಾಗ ಬೆಳೆಯೋರಿದ್ದೀವಿ, ಸೋಷಿಯಲ್ ಮೀಡಿಯಾದಾಗ ನಮ್ಮ ಜೀವನ ಆಗುತ್ತೆ. ಹೀಗಾಗಿ ನೀವು ಅರಿವಿಟ್ಕೊಂಡು ನೀವು ಮೆಸೇಜ್ಗಳನ್ನ ಮಾಡ್ಬೇಕಾಗತ್ತೆ. ನಿಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಒಂದೇ ಇರುತ್ತೆ, ನಿಮ್ಮ ಅಕ್ಕ ತಂಗಿಯರಾಗಲಿ ನಮ್ಮ ಅಕ್ಕ ತಂಗಿಯರು ಎಲ್ಲ ಒಂದೇ ಇರುತ್ತೆ. ದಯವಿಟ್ಟು ಗಮನವಿಟ್ಕೊಂಡು ಮೆಸೇಜ್ ಮಾಡಿ, ಚಾಟ್ ಮಾಡ್ರಿ ಅಂತ ಕೇಳ್ಕೊಳ್ತಾ, ಇನ್ನೊಬ್ಬ ತಪ್ಪಾಗಿದ್ರೆ ಈ ರೀತಿ ಮಾಡಲ್ಲ ಅಂತ ಹೇಳ್ಬೇಕು ಅವ್ರಿಗೆ ಕೆರೆ ಗ್ರಾಮದವರು.